ಸಿಂಹರಾಶಿಯವರೇ, ನಿಮ್ಮಲ್ಲಿರುವ ಅದ್ಭುತ ಶಕ್ತಿ, ನಿಮ್ಮಲ್ಲಿರುವ ನಾಯಕತ್ವದ ಗುಣಕ್ಕೆ ಸರಿಯಾದ ವೇದಿಕೆ ಸಿಗುತ್ತಿಲ್ಲವೇ? ನಿಮ್ಮ ಕನಸುಗಳು ದೊಡ್ಡದು, ಆದರೆ ಸದ್ಯದ ವೃತ್ತಿ ನಿಮ್ಮನ್ನು ಕಟ್ಟಿಹಾಕಿದಂತೆ ಭಾಸವಾಗುತ್ತಿದೆಯೇ? ಆದರೆ ಒಂದು ಸತ್ಯ ನಿಮಗೆ ತಿಳಿದಿದೆಯೇ? ನಿಮ್ಮ ಜನ್ಮರಾಶಿಯೇ ನಿಮ್ಮ ಯಶಸ್ಸಿನ ದಾರಿದೀಪವಾಗಿದೆ. ಜ್ಯೋತಿಷ್ಯದ ಪ್ರಕಾರ ನಿಮಗಾಗಿ ಕೆಲವು ವಿಶೇಷ ವೃತ್ತಿಕ್ಷೇತ್ರಗಳಿವೆ. ಅಲ್ಲಿ ನಿಮ್ಮ ಪ್ರತಿಭೆ ಪೂರ್ಣವಾಗಿ ಅರಳಲು ಸಾಧ್ಯ. ಆ ಯಶಸ್ಸಿನ ಗುಟ್ಟನ್ನು ಇಂದು ನಾನು ನಿಮ್ಮ ಮುಂದೆ ಬಿಚ್ಚಿಡುತ್ತೇನೆ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಆಪ್ತ ಸ್ನೇಹಿತೆ ಗಾರ್ಗಿ. ನಮ್ಮ ಜ್ಯೋತಿಷ್ಯವಾಣಿ ಚಾನೆಲ್ಗೆ ಸ್ವಾಗತ. ಇಂದು ನಾವು ಸೂರ್ಯನಿಂದ ಆಳಲ್ಪಡುವ ಸಿಂಹರಾಶಿಯವರ ಬಗ್ಗೆ ಮಾತನಾಡೋಣ. ಸಿಂಹವೆಂದರೆ ಕಾಡಿನ ರಾಜ. ಹಾಗೆಯೇ ಈ ರಾಶಿಯವರು ಹುಟ್ಟಿನಿಂದಲೇ ನಾಯಕರು. ಧೈರ್ಯ, ಆತ್ಮವಿಶ್ವಾಸ ಮತ್ತು ಎಲ್ಲರ ಗಮನವನ್ನು ತಮ್ಮತ್ತ ಸೆಳೆಯುವ ಒಂದು ವಿಶೇಷ ಆಕರ್ಷಣೆ ನಿಮ್ಮದು. ಆದರೆ ನಿಮ್ಮ ಈ ರಾಜಸ ಗುಣಕ್ಕೆ ತಕ್ಕಂತಹ ವೃತ್ತಿಜೀವನ ಸಿಗದಿದ್ದಾಗ ಮನಸ್ಸಿನಲ್ಲಿ ಒಂದು ರೀತಿಯ ಅಸಮಾಧಾನ, ಅತೃಪ್ತಿ ಮೂಡುವುದು ಸಹಜ. ನೀವು ಅನುಸರಿಸುವವರಲ್ಲ, ಮುನ್ನಡೆಸುವವರು. ಹಾಗಾಗಿ ನಿಮ್ಮ ಸಾಮರ್ಥ್ಯಕ್ಕೆ ಸವಾಲೊಡ್ಡುವ, ನಿಮ್ಮ ನಾಯಕತ್ವಕ್ಕೆ ಅವಕಾಶ ನೀಡುವ ವೃತ್ತಿ ಯಾವುದು ಎಂದು ತಿಳಿಯುವುದು ಬಹಳ ಮುಖ್ಯ. ಹಾಗಾದರೆ ನಿಮ್ಮ ವ್ಯಕ್ತಿತ್ವವನ್ನು ಎತ್ತಿ ಹಿಡಿಯುವ, ನಿಮ್ಮನ್ನು ಯಶಸ್ಸಿನ ಶಿಖರಕ್ಕೆ ಕೊಂಡೊಯ್ಯಬಲ್ಲ ಆ 7 ಅದ್ಭುತ ವೃತ್ತಿ ಮಾರ್ಗಗಳು ಯಾವುವು? ಬನ್ನಿ, ಒಂದೊಂದಾಗಿ ಅರಿಯೋಣ. ಏಳನೇ ಸ್ಥಾನದಲ್ಲಿರುವುದು ಜ್ಞಾನದ ದೀವಿಗೆಯಾಗುವ ಅವಕಾಶ. ಅಂದ್ರೆ ಶಿಕ್ಷಕರಾಗಿ, ಮಾರ್ಗದರ್ಶಕರಾಗಿ ಅಥವಾ ಜನರಿಗೆ ಸ್ಫೂರ್ತಿ ನೀಡುವವರಾಗಿ ಕೆಲಸ ಮಾಡುವುದು. ಸಿಂಹರಾಶಿಯವರಿಗೆ ತಾವು ತಿಳಿದಿರುವ ವಿಷಯವನ್ನು ಬೇರೆಯವರೊಂದಿಗೆ ಹಂಚಿಕೊಳ್ಳುವುದರಲ್ಲಿ ಒಂದು ವಿಶೇಷ ಆನಂದವಿದೆ. ನಿಮ್ಮ ಆತ್ಮವಿಶ್ವಾಸಭರಿತ ಮಾತುಗಳು ಮತ್ತು ವಿಷಯವನ್ನು ವಿವರಿಸುವ ಶೈಲಿ ವಿದ್ಯಾರ್ಥಿಗಳಲ್ಲಿ ಅಥವಾ ಕೇಳುಗರಲ್ಲಿ ಹೊಸ ಹುರುಪನ್ನು ತುಂಬುತ್ತದೆ. ಒಬ್ಬ ಶಿಕ್ಷಕರಾಗಿ ಭವಿಷ್ಯದ ಪೀಳಿಗೆಯನ್ನು ರೂಪಿಸುವುದು ಅಥವಾ ಒಬ್ಬ ಮೋಟಿವೇಶನಲ್ ಸ್ಪೀಕರ್ ಆಗಿ ಲಕ್ಷಾಂತರ ಜನರ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆ ತರುವುದು ನಿಮಗೆ ಅಪಾರವಾದ ಗೌರವ ಮತ್ತು ಸಾರ್ಥಕತೆಯನ್ನು ತಂದುಕೊಡುತ್ತದೆ. ಆದರೆ ಜ್ಞಾನವನ್ನು ಹಂಚಿಕೊಳ್ಳುವುದರ ಜೊತೆಗೆ ಸಂಭ್ರಮವನ್ನು ಸೃಷ್ಟಿಸುವ ಕಲೆಯೂ ನಿಮ್ಮಲ್ಲಿದೆ. ಅದು ಹೇಗೆ ಅಂತ ಮುಂದಿನ ಹಂತದಲ್ಲಿ ನೋಡೋಣ. ಆರನೇ ಸ್ಥಾನದಲ್ಲಿರುವುದು ಸಂಭ್ರಮಗಳ ರೂವಾರಿಯಾಗುವುದು. ಯಾವುದೇ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿ ಅದನ್ನು ಯಶಸ್ವಿಯಾಗಿ ನಡೆಸಿಕೊಂಡು ಹೋಗುವ ಕಲೆ ಸಿಂಹರಾಶಿಯವರಿಗೆ ಕರಗತವಾಗಿರುತ್ತದೆ. ಅಂದ್ರೆ ಈವೆಂಟ್ ಪ್ಲಾನಿಂಗ್, ವೆಡ್ಡಿಂಗ್ ಪ್ಲಾನಿಂಗ್ ಅಥವಾ ಪಬ್ಲಿಕ್ ರಿಲೇಷನ್ಸ್ ಕ್ಷೇತ್ರ. ನಿಮ್ಮಲ್ಲಿರುವ ಸಂಘಟನಾ ಚಾತುರ್ಯ, ಸೃಜನಶೀಲತೆ ಮತ್ತು ಎಲ್ಲರನ್ನೂ ಒಟ್ಟಿಗೆ ಕೊಂಡು ಹೋಗುವ ಗುಣ ಈ ಕ್ಷೇತ್ರಕ್ಕೆ ಹೇಳಿ ಮಾಡಿಸಿದ್ದು. ಒಂದು ಸಣ್ಣ ಸಮಾರಂಭದಿಂದ ಹಿಡಿದು ಒಂದು ದೊಡ್ಡ ಕಾರ್ಪೊರೇಟ್ ಕಾರ್ಯಕ್ರಮದವರೆಗೂ ಎಲ್ಲವನ್ನೂ ಅಚ್ಚುಕಟ್ಟಾಗಿ ನಿರ್ವಹಿಸಿ ಜನರ ಮೆಚ್ಚುಗೆಗೆ ಪಾತ್ರರಾಗುವಿರಿ. ನಿಮ್ಮ ನಾಯಕತ್ವಕ್ಕೆ ಇಲ್ಲಿ ಉತ್ತಮ ವೇದಿಕೆ ಸಿಗುತ್ತದೆ. ಇಲ್ಲಿ ಒಂದು ಕುತೂಹಲಕಾರಿ ವಿಷಯವಿದೆ. ಸಂಭ್ರಮವನ್ನು ಸೃಷ್ಟಿಸುವುದರ ಜೊತೆಗೆ ಕಲಾತ್ಮಕವಾಗಿ ನಿಮ್ಮನ್ನು ನೀವು ಜಗತ್ತಿಗೆ ತೋರಿಸಿಕೊಳ್ಳುವ ಒಂದು ಅದ್ಭುತ ದಾರಿಯಿದೆ. ಅದನ್ನ ಮಿಸ್ ಮಾಡ್ಕೊಡ್ಬೇಡಿ.
ಐದನೇ ಸ್ಥಾನದಲ್ಲಿ ಕಲಾ ಪ್ರಪಂಚದ ತಾರೆಯಾಗುವುದು. ಬೆಳಕು, ಕ್ಯಾಮೆರಾ, ಜನರ ಚಪ್ಪಾಳೆ ಇವೆಲ್ಲವೂ ಸಿಂಹರಾಶಿಯವರನ್ನು ಆಯಸ್ಕಾಂತದಂತೆ ಸೆಳೆಯುತ್ತದೆ. ನಿಮ್ಮಲ್ಲಿ ಒಬ್ಬ ಸಹಜ ಕಲಾವಿದ ಅಡಗಿದ್ದಾನೆ. ನಟನೆ, ಸಂಗೀತ, ನೃತ್ಯ ಅಥವಾ ಯಾವುದೇ ಪ್ರದರ್ಶನ ಕಲೆಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಂಡಾಗ ನಿಮ್ಮ ನಿಜವಾದ ವ್ಯಕ್ತಿತ್ವ ಹೊರಬರುತ್ತದೆ. ನಿಮ್ಮಲ್ಲಿರುವ ನಾಟಕೀಯತೆ, ಭಾವನೆಗಳನ್ನು ವ್ಯಕ್ತಪಡಿಸುವ ರೀತಿ ಮತ್ತು ವೇದಿಕೆಯ ಮೇಲಿನ ನಿಮ್ಮ ಆತ್ಮವಿಶ್ವಾಸ ನಿಮ್ಮನ್ನು ಜನಮಾನಸದಲ್ಲಿ ಉಳಿಯುವಂತೆ ಮಾಡುತ್ತದೆ. ಈ ಕ್ಷೇತ್ರದಲ್ಲಿ ನೀವು ಹೆಸರು, ಕೀರ್ತಿ ಮತ್ತು ಸಂಪತ್ತು ಮೂರೂ ಸಿಗುವ ಸಾಧ್ಯತೆಯಿದೆ. ಕಲೆಯ ಜೊತೆಗೆ ನಿಮ್ಮಲ್ಲಿರುವ ಇನ್ನೊಂದು ಶಕ್ತಿ ಅಂದ್ರೆ ವಾದ ಮಾಡುವ ಚಾತುರ್ಯ. ಆ ಶಕ್ತಿ ನಿಮ್ಮನ್ನು ಯಾವ ಎತ್ತರಕ್ಕೆ ಕೊಂಡೊಯ್ಯಬಹುದು ಗೊತ್ತಾ? ಕೆಲವೇ ಕ್ಷಣಗಳಲ್ಲಿ ತಿಳಿಯಲಿದೆ. ನಾಲ್ಕನೇ ಸ್ಥಾನದಲ್ಲಿರುವುದು ನ್ಯಾಯದ ಪರ ನಿಲ್ಲುವ ಧ್ವನಿಯಾಗುವುದು. ಸತ್ಯ ಮತ್ತು ನ್ಯಾಯದ ಪರವಾಗಿ ಹೋರಾಡುವ ಗುಣ ಸಿಂಹರಾಶಿಯವರ ರಕ್ತದಲ್ಲೇ ಇದೆ. ಹಾಗಾಗಿ ವಕೀಲ ವೃತ್ತಿ ನಿಮಗೆ ಅತ್ಯಂತ ಸೂಕ್ತವಾದುದು. ಕೋರ್ಟ್ ರೂಂನಲ್ಲಿ ನಿಮ್ಮ ವಾದ ಮಂಡಿಸುವ ಶೈಲಿ, ನಿಮ್ಮ ಮಾತಿನ ಗಟ್ಟಿತನ ಮತ್ತು ನಿಮ್ಮಲ್ಲಿರುವ ಆತ್ಮವಿಶ್ವಾಸ ಎಂತಹ ಕಠಿಣ ಪ್ರಕರಣದಲ್ಲೂ ನಿಮಗೆ ಗೆಲುವು ತಂದುಕೊಡಬಹುದು. ಅನ್ಯಾಯದ ವಿರುದ್ಧ ಹೋರಾಡಿ ನ್ಯಾಯ ಒದಗಿಸುವುದರಲ್ಲಿ ನಿಮಗೊಂದು ರೀತಿಯ ಆತ್ಮತೃಪ್ತಿ ಸಿಗುತ್ತದೆ. ಈ ವೃತ್ತಿಯಲ್ಲಿ ನೀವು ಉನ್ನತ ಸ್ಥಾನಕ್ಕೇರಿ ಸಮಾಜದಲ್ಲಿ ಗೌರವಾನ್ವಿತ ವ್ಯಕ್ತಿಯಾಗಬಹುದು. ಇಲ್ಲಿಯವರೆಗೂ ನಾವು ನೋಡಿದ್ದು ಬೇರೆಯವರಿಗಾಗಿ ಕೆಲಸ ಮಾಡುವ ವೃತ್ತಿಗಳು. ಆದ್ರೆ ನಿಮಗಾಗಿಯೇ ಒಂದು ಸಾಮ್ರಾಜ್ಯವನ್ನು ಕಟ್ಟುವ ಅವಕಾಶ ಹೊಂದಿದೆ. ಅದು ಯಾವುದು? ಮೂರನೇ ಸ್ಥಾನ, ನಿಮ್ಮ ಸ್ವಂತ ಸಾಮ್ರಾಜ್ಯದ ಅಧಿಪತಿಯಾಗುವುದು. ಹೌದು, ನಾನಿಲ್ಲಿ ಮಾತನಾಡುತ್ತಿರುವುದು ಉದ್ಯಮಶೀಲತೆಯ ಬಗ್ಗೆ. ಬೇರೆಯವರ ಅಡಿಯಲ್ಲಿ ಕೆಲಸ ಮಾಡುವುದಕ್ಕಿಂತ ನಿಮ್ಮದೇ ಆದ ಒಂದು ಸಂಸ್ಥೆಯನ್ನು ಕಟ್ಟಿ ಅದಕ್ಕೆ ನೀವೇ ನಾಯಕನಾಗುವುದು ಸಿಂಹರಾಶಿಯವರ ಕನಸು. ರಿಸ್ಕ್ ತೆಗೆದುಕೊಳ್ಳುವ ನಿಮ್ಮ ಧೈರ್ಯ, ಹೊಸ ಆಲೋಚನೆಗಳನ್ನು ಕಾರ್ಯರೂಪಕ್ಕೆ ತರುವ ನಿಮ್ಮ ಛಲ ನಿಮ್ಮನ್ನು ಒಬ್ಬ ಯಶಸ್ವಿ ಉದ್ಯಮಿಯನ್ನಾಗಿ ಮಾಡುತ್ತದೆ. ನಿಮ್ಮದೇ ನಿಯಮಗಳು, ನಿಮ್ಮದೇ ನಿರ್ಧಾರಗಳು, ಹತ್ತಾರು ಜನರಿಗೆ ಉದ್ಯೋಗ ನೀಡಿ ಒಂದು ಬ್ರ್ಯಾಂಡನ್ನು ಕಟ್ಟಿಬೆಳೆಸುವ ಸಾಮರ್ಥ್ಯ ನಿಮ್ಮಲ್ಲಿದೆ. ಆದರೆ ಸ್ವಂತ ಸಾಮ್ರಾಜ್ಯವನ್ನು ಕಟ್ಟುವುದು ಒಂದು ಭಾಗವಾದರೆ ಇಡೀ ಸಮಾಜಕ್ಕೆ ನಾಯಕರಾಗುವುದು ಇನ್ನೊಂದು ಭಾಗ. ಆ ಅದ್ಭುತ ಅವಕಾಶದ ಬಗ್ಗೆ ಈಗ ನೋಡೋಣ. ಎರಡನೇ ಸ್ಥಾನ, ಸಮಾಜದ ನಾಯಕರಾಗುವುದು. ಜನರನ್ನು ಮುನ್ನಡೆಸುವುದು, ಸಮಾಜದಲ್ಲಿ ಒಂದು ಸಕಾರಾತ್ಮಕ ಬದಲಾವಣೆ ತರುವುದು ನಿಮ್ಮ ಆಶಯವಾಗಿದ್ದರೆ ಸಾರ್ವಜನಿಕ ಜೀವನ ಮತ್ತು ರಾಜಕೀಯ ಕ್ಷೇತ್ರ ನಿಮಗಾಗಿ ಕಾಯುತ್ತಿದೆ. ನಿಮ್ಮಲ್ಲಿರುವ ವರ್ಚಸ್ಸು, ಅದ್ಭುತ ಮಾತುಗಾರಿಕೆ ಮತ್ತು ಜನರನ್ನು ಒಗ್ಗೂಡಿಸುವ ಕಲೆ ನಿಮ್ಮನ್ನು ಜನನಾಯಕರನ್ನಾಗಿ ರೂಪಿಸುತ್ತದೆ. ನಿಮ್ಮ ರಾಶ್ಯಾಧಿಪತಿಯೇ ಸೂರ್ಯನೇ ರಾಜಕಾರಕ. ಹಾಗಾಗಿ ಈ ಕ್ಷೇತ್ರದಲ್ಲಿ ಉನ್ನತ ಸ್ಥಾನಕ್ಕೇರಲು ಗ್ರಹಗಳ ಬೆಂಬಲವು ನಿಮಗಿರುತ್ತದೆ. ಅಧಿಕಾರವನ್ನು ಸಮಾಜದ ಒಳಿತಿಗಾಗಿ ಬಳಸಿದರೆ ನಿಮ್ಮ ಕೀರ್ತಿ ಇತಿಹಾಸದಲ್ಲಿ ಅಚ್ಚಳಿಯದೆ ಉಳಿಯುತ್ತದೆ. ಈಗ ನಾವು ಅತ್ಯಂತ ಹೆಚ್ಚು ಸಮಯದಿಂದ ಕಾಯುತ್ತಿದ್ದ ಆ ಕ್ಷಣ ಬಂದಿದೆ. ಸಿಂಹರಾಶಿಯವರಿಗೆ ಅತ್ಯಂತ ಶ್ರೇಷ್ಠವಾದ, ಅವರ ವ್ಯಕ್ತಿತ್ವಕ್ಕೆ 100ಕ್ಕೆ 100ರಷ್ಟು ಹೊಂದಿಕೆಯಾಗುವ, ಅವರ ಜೀವನದ ದಿಕ್ಕನ್ನೇ ಬದಲಾಯಿಸಬಲ್ಲ ಆ ಮೊದಲನೇ ಸ್ಥಾನದ ವೃತ್ತಿ ಯಾವುದು?
ಮೊದಲನೇ ಸ್ಥಾನ, ಸಂಸ್ಥೆಗಳ ಚುಕ್ಕಾಣಿ ಹಿಡಿಯುವ ನಾಯಕ. ಹೌದು ಸ್ನೇಹಿತರೆ, ಕಾರ್ಪೊರೇಟ್ ಜಗತ್ತಿನ ಉನ್ನತ ಹುದ್ದೆಗಳು. ಒಂದು ದೊಡ್ಡ ಕಂಪನಿಯ ಮ್ಯಾನೇಜರ್, ಡೈರೆಕ್ಟರ್ ಅಥವಾ ಸಿಇಒ ಆಗಿ ಕಾರ್ಯನಿರ್ವಹಿಸುವುದು. ಸಿಂಹವೆಂದರೆ ರಾಜ. ರಾಜನ ಸ್ಥಾನ ಯಾವಾಗಲೂ ಆಡಳಿತ ಮಾಡುವುದೇ ಆಗಿರುತ್ತದೆ. ಒಂದು ಇಡೀ ಸಂಸ್ಥೆಯ ಜವಾಬ್ದಾರಿಯನ್ನು ಹೊತ್ತು, ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಂಡು, ಸಾವಿರಾರು ಉದ್ಯೋಗಿಗಳನ್ನು ಮುನ್ನಡೆಸಿ ಸಂಸ್ಥೆಯನ್ನು ಯಶಸ್ಸಿನತ್ತ ಕೊಂಡೊಯ್ಯುವ ಪಾತ್ರ ನಿಮಗೆ ಹೇಳಿ ಮಾಡಿಸಿದ್ದು. ನಿಮ್ಮ ದೂರದೃಷ್ಟಿ, ನಿಮ್ಮ ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯ ಮತ್ತು ನಿಮ್ಮ ನಾಯಕತ್ವದ ಗುಣಗಳು ಇಲ್ಲಿ ಸಂಪೂರ್ಣವಾಗಿ ಅನಾವರಣಗೊಳ್ಳುತ್ತವೆ. ಹಾಗಾದ್ರೆ ಈ 7 ವೃತ್ತಿ ಮಾರ್ಗಗಳನ್ನು ನೋಡಿದ ನಂತರ ನಿಮ್ಮ ಮನಸ್ಸಿಗೆ ಯಾವುದು ಹತ್ತಿರವಾಯಿತು? ನೋಡಿ ಸಿಂಹರಾಶಿಯವರೇ, ನಿಮ್ಮಲ್ಲಿರುವ ಶಕ್ತಿ ಅಪಾರ. ಅದನ್ನು ಸರಿಯಾದ ದಿಕ್ಕಿನಲ್ಲಿ ಹರಿಸಿದಾಗ ಯಶಸ್ಸು ನಿಮ್ಮನ್ನು ಹಿಂಬಾಲಿಸುತ್ತದೆ. ಈ ವೃತ್ತಿಗಳಲ್ಲಿ ನೀವು ತೊಡಗಿಸಿಕೊಂಡರೆ ಕೇವಲ ವೃತ್ತಿಪರ ಯಶಸ್ಸು ಮಾತ್ರವಲ್ಲ, ವೈಯಕ್ತಿಕವಾಗಿ ಒಂದು ರೀತಿಯ ಸಂತೃಪ್ತಿ ಮತ್ತು ಸಾರ್ಥಕತೆ ನಿಮ್ಮದಾಗುತ್ತದೆ. ನಿಮ್ಮ ನಾಯಕತ್ವಕ್ಕೆ ಜಗತ್ತು ತಲೆಬಾಗಲಿ. ನಿಮ್ಮ ಸ್ನೇಹಿತರು ಅಥವಾ ಕುಟುಂಬದಲ್ಲಿ ಯಾರಾದರೂ ಈ ರಾಜಸ ಗುಣದ ಸಿಂಹರಾಶಿಯವರಿದ್ದರೆ ಅವರ ವೃತ್ತಿಜೀವನದ ಗೊಂದಲಕ್ಕೆ ಉತ್ತರ ನೀಡಲು ಈ ವಿಡಿಯೋವನ್ನು ಅವರೊಂದಿಗೆ ಖಂಡಿತ ಹಂಚಿಕೊಳ್ಳಿ. ಕೊನೆಯದಾಗಿ ನಿಮಗೊಂದು ಪ್ರಶ್ನೆ. ಈ 7 ವೃತ್ತಿ ಮಾರ್ಗಗಳನ್ನು ಹೊರತುಪಡಿಸಿ ಸಿಂಹರಾಶಿಯವರ ನಾಯಕತ್ವಕ್ಕೆ ಸರಿಹೊಂದುವ ಇನ್ನಾವ ವೃತ್ತಿಯಿದೆ ಎಂದು ನಿಮಗೆ ಅನಿಸುತ್ತದೆ? ನಿಮ್ಮ ಉತ್ತರವನ್ನು ಕೆಳಗೆ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಆಸಕ್ತಿಕರ ಜ್ಯೋತಿಷ್ಯದ ವಿಷಯದೊಂದಿಗೆ ನಿಮ್ಮನ್ನು ಭೇಟಿ ಮಾಡುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ.